ಮೊದಲನೇ ಪ್ರಶ್ನೆ, ಭಾರತ ದೇಶದ ಪ್ರಾಣಿ ಯಾವುದು? ಎ ಸಿಂಹ, ಬಿ ಹುಲಿ, ಸಿ ಆನೆ, ಡಿ ಹಸು. ಆಪ್ಷನ್ ಬಿ ಹುಲಿ ಸರಿಯಾದ ಉತ್ತರವಾಗಿದೆ. ಎರಡನೇ ಪ್ರಶ್ನೆ, ಭಾರತದ ಮೊದಲ ಉಪಗ್ರಹ ಯಾವುದು? A Aryabhata, B Chandra, C Shukra, D Budha. Option A Aryabhata ಸರಿಯಾದ ಉತ್ತರವಾಗಿದೆ. ಮೂರನೇ ಪ್ರಶ್ನೆ, ಮಾಡು ಇಲ್ಲವೇ ಮಡಿ ಎಂದು ಕರೆ ಕೊಟ್ಟವರು ಯಾರು? A Ambedkar, B Da Ra Bendre, C Buddha, D Gandhiji. Option D Gandhiji ಸರಿಯಾದ ಉತ್ತರ. ಯಾವ ಪ್ರಾಣಿಯ ಹಾಲು ಹೆಚ್ಚು ಪ್ರೋಟೀನ್ ಹೊಂದಿದೆ? ಎ ಕುರಿ, ಬಿ ಹಸು, ಸಿ ಎಮ್ಮೆ, ಡಿ ಮೇಕೆ. ಆಪ್ಷನ್ ಎ ಕುರಿ ಸರಿಯಾದ ಉತ್ತರವಾಗಿದೆ. ಸಿಮ್ ಕಾರ್ಡ್ ಅನ್ನು ಯಾವ ದೇಶದಲ್ಲಿ ಕಂಡುಹಿಡಿಯಲಾಯಿತು? A Germany, B India, C Nepal, D America. Option A Germany ಸರಿಯಾದ ಉತ್ತರವಾಗಿದೆ. ಒಂದು ಆನೆಯ ಸರಾಸರಿ ಜೀವಿತಾವಧಿ ಎಷ್ಟು ವರ್ಷ? ಎ ನೂರು ವರ್ಷ, ಬಿ ಎಪ್ಪತ್ತು ವರ್ಷ, ಸಿ ಐವತ್ತು ವರ್ಷ, ಡಿ ಇನ್ನೂರು ವರ್ಷ. ಆಪ್ಷನ್ ಬಿ ಎಪ್ಪತ್ತು ವರ್ಷ ಸರಿಯಾದ ಉತ್ತರವಾಗಿದೆ. ಭಾರತದಲ್ಲಿ ಮೊದಲ ಬಾರಿಗೆ ಹನಿ ನೀರಾವರಿಯನ್ನು ಪರಿಚಯಿಸಿದ ರಾಜ್ಯ ಯಾವುದು? A Haryana, B Uttar Pradesh, C Punjab, D Karnataka. Option D Karnataka ಸರಿಯಾದ ಉತ್ತರವಾಗಿದೆ. ಇಂಗ್ಲಿಷ್ ವರ್ಣಮಾಲೆಯಲ್ಲಿ ಕೊನೆಯದಾಗಿ ಯಾವ ಅಕ್ಷರವನ್ನು ಸೇರಿಸಲಾಗಿದೆ? A J, B K, C S, D L. Option A J ಸರಿಯಾದ ಉತ್ತರವಾಗಿದೆ. ನಾವು ಹಗಲು ಮತ್ತು ರಾತ್ರಿಯನ್ನು ಒಂದೇ ಸಮಯದಲ್ಲಿ ನೋಡುವ ಸ್ಥಳ ಎಲ್ಲಿದೆ? Option A China, option B Europe, option C Japan, option D Bharat. Option B Europe ಸರಿಯಾದ ಉತ್ತರ. ಪಳನಿ ಮುರುಗನ್ ದೇವಸ್ಥಾನ ಯಾವ ರಾಜ್ಯದಲ್ಲಿದೆ? A Tamil Nadu, B Andhra Pradesh, C Himachal Pradesh, D Kerala. Option A Tamil Nadu ಸರಿಯಾದ ಉತ್ತರ.
ಹುಟ್ಟಿದ ಮಗುವನ್ನು ಸೂರ್ಯನಿಗೆ ತೋರಿಸುವ ಹಕ್ಕಿ ಯಾವುದು? ಎ ಕಾಗೆ, ಬಿ ನವಿಲು, ಸಿ ಮೈನಾ, ಡಿ ಗಿಡುಗ. ಆಪ್ಷನ್ ಡಿ ಗಿಡುಗ ಸರಿಯಾದ ಉತ್ತರವಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ. Thank you.